ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಗೈನಕೊಮ್ಯಾಸ್ಟಿಯಾ ಅಂದರೆ ಎನ್ಲಾರ್ಜ್ಮೆಂಟ್ ಆಫ್ ಮೇಲ್ ಬ್ರೆಸ್ಟ್ ಅಥವಾ ಮ್ಯಾನ್ ಬೂಬ್ಸ್ ಅಂತ ಕರಿತೀವಿ. ಸೊ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಗೈನಕೋಮಾಸ್ಟಿಯಾ ಯಾವುದರಿಂದ ಬರುತ್ತೆ? ಇದಕ್ಕೆ ಕಾರಣ ಏನು?
ಸೊ ಇದು ಗಂಡಸರಲ್ಲಿ ಕಾಣಿಸುವಂಥ ತೊಂದರೆ. ಇದರಲ್ಲಿ ಗಂಡಸರ ಸ್ತನಗಳು ಸ್ತ್ರೀಯರ ಸ್ತನನ ಹೋಲ್ತವೆ. ಅಂದರೆ ಗಂಡಸರಲ್ಲಿ ಮೇಲ್ ಬ್ರೆಸ್ಟ್ ಏನಿರುತ್ತೆ ಅದು ಫೀಮೇಲ್ ಬ್ರೆಸ್ಟ್ ಥರ ಕಾಣಿಸೋಕೆ ಪ್ರಾರಂಭ ಆಗಿರುತ್ತೆ. ಸೊ ಇದರಲ್ಲಿ ಭಾಳ ಸ್ಟೇಜಸ್ ಇರುತ್ತೆ. ಸೊ ಮೊದಲನೇ ಸ್ಟೇಜಲ್ಲಿ ಸಾಮಾನ್ಯ ಗಾತ್ರದಲ್ಲಿ ಮಾತ್ರ ವ್ಯತ್ಯಾಸ ಇರುತ್ತೆ, ಅಥವಾ ಓನ್ಲಿ ಪಫಿ ನಿಪಲ್ಸ್ ಅಂತ ಹೇಳ್ತೀವಿ, ಅದಿರುತ್ತೆ. ಸೊ ಎರಡನೇ ಸ್ಟೇಜ್, ಮೂರನೇ ಸ್ಟೇಜಿಗೆ ಹೋದಾಗೆ ಅದರದ್ದು ಗಾತ್ರದ ಜೊತೆಗೆ ನಿಪ್ಪಲ್ ಸೈಜು ಜಾಸ್ತಿ ಆಗಿರುತ್ತೆ ಅಥವಾ ಚರ್ಮನೂ ಈಜ್ತಾ ಇರುತ್ತೆ. ಸೊ ಇದರಲ್ಲಿ ಮೂಲ ಬದಲಾವಣೆ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಅಂದರೆ ಹಾರ್ಮೋನಲ್ಲಿ ವ್ಯತ್ಯಾಸ ಆಗಿರುತ್ತೆ. ಸಾಮಾನ್ಯವಾಗಿ ಟೆಸ್ಟೋಸ್ಟೆರೋನ್ ಅಂದರೆ ಮೇಲ್ ಹಾರ್ಮೋನ್ಸ್, ಅಂದರೆ ಪುರುಷರ ಹಾರ್ಮೋನ್ ಅಂತ ಕೇಳಿರ್ತೀರ, ಅಥವಾ ಈಸ್ಟ್ರೋಜನ್ ಅಂದರೆ ಸ್ತ್ರೀಯರ ಹಾರ್ಮೋನ್ ಅಂತ ಕೇಳಿರ್ತೀರ. ಸೊ ಇದರಲ್ಲಿ ಟೆಸ್ಟೋಸ್ಟೆರೋನ್ ಕಡಿಮೆ ಆಗಿರ್ಬೋದು ಅಥವಾ ಈಸ್ಟ್ರೋಜನ್ ಜಾಸ್ತಿ ಆಗಿರ್ಬೋದು. ಸೊ ಇದು ಮೂಲ ಕಾರಣ. ಭಾಳಷ್ಟು ಜನರಲ್ಲಿ ಯಾವುದೇ ಕಾರಣ ಇರೋದಿಲ್ಲ, ಹಾರ್ಮೋನಲ್ ಟೆಸ್ಟ್ ಎಲ್ಲ ನಾರ್ಮಲ್ ಇರುತ್ತೆ. ಇನ್ನು ಕೆಲವರಲ್ಲಿ ಸ್ಟಿರಾಯ್ಡ್ ಯೂಸೇಜ್ ಅಂತ ಹೇಳ್ತೀವಿ, ಅಂದರೆ ಜಿಮ್ಮಲ್ಲಿ ಬಾಡಿ ಬಿಲ್ಡಿಂಗ್ ಮಾಡ್ತಾ ಇರ್ತಾರೆ, ಅವರು ಅನಾಬಾಲಿಕ್ ಸ್ಟಿರಾಯ್ಡ್ಸ್ ಅಂತ ತಗೊಂತಾರೆ. ಸೊ ಅದರ ಸೈಡ್ ಎಫೆಕ್ಟಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಅವ್ರಿಗೂ ಗೈನಕೊಮ್ಯಾಸ್ಟಿಯಾ ಕಾಣಿಸ್ಕೊಳ್ಳುತ್ತೆ.
ಗೈನಕೋಮಾಸ್ಟಿಯಾ ಯಾವ ವಯಸ್ಸಿನಲ್ಲಿ ಕಾಣಿಸಿಕೊಳ್ಳುತ್ತೆ? ಇದರ ಲಕ್ಷಣಗಳೇನು?
ಮುಖ್ಯವಾಗಿ ಮಕ್ಕಳಲ್ಲಿ ಹಾಗೂ ಪ್ರೌಢಾವಸ್ಥೆ ಅಂದರೆ 13ರಿಂದ 14 ವರ್ಷ ಆಗಿರೋ ಮಕ್ಕಳಲ್ಲಿ ಈ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಅವಾಗ ಅದನ್ನು ನಾವು ನಾರ್ಮಲ್ ಅಂತ ಹೇಳ್ತೀವಿ, ಅಂದರೆ ಫಿಸಿಯಾಲಜಿಕಲ್. ಆ ವಯಸ್ಸಿನ ಅನುಗುಣವಾಗಿ ಶರೀರದಲ್ಲಿ ಏನು ಹಾರ್ಮೋನಲ್ ವೇರಿಯೇಷನ್ಸ್ ಆಗುತ್ತೆ ಇದೆಲ್ಲದು ನಾರ್ಮಲ್ ಇರುತ್ತೆ. ಈ ಹಂತದಲ್ಲಿ ಅವ್ರಿಗೆ ಯಾವುದೇ ಚಿಕಿತ್ಸೆ ಅವಶ್ಯಕತೆ ಇರೋದಿಲ್ಲ. ಸಾಮಾನ್ಯವಾಗಿ ಮಕ್ಕಳು ಕಾಲೇಜಿಂದ ಡಿಗ್ರಿಗೆ ಹೋದಾಗ ಸ್ಟಾರ್ಟ್ ಮಾಡಿದಾಗ ಅಂದರೆ 17-18 ವರ್ಷದ ವಯಸ್ಸಿನ ಮೇಲ್ಪಟ್ಟು ಅದು ತನ್ನಿಂದ ತಾನೇ ಕಡಿಮೆ ಆಗುತ್ತೆ. ಸೊ ಕೆಲವೊಬ್ಬರಲ್ಲಿ ಇದು ಹಾಗೆ ಉಳ್ಕೊಳ್ಳುತ್ತೆ. ಸೊ ಗೈನಕೊಮ್ಯಾಸ್ಟಿಯಾದಿಂದ ಮುಖ್ಯವಾಗಿ ಮಾನಸಿಕವಾಗಿ ಅದು ಭಾಳ ಕುಗ್ಗಿಸುತ್ತೆ. ಸೊ ವ್ಯಕ್ತಿಯ ಸೆಲ್ಫ್ ಎಸ್ಟೀಮ್ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ಏನಿರುತ್ತೆ ಅದು ಭಾಳ ಕಡಿಮೆ ಆಗುತ್ತೆ. ಅವರು ಸೋಷಿಯಲ್ ಗ್ಯಾದರಿಂಗಲ್ಲಿ ಭಾಳ ಮುಜುಗರಕ್ಕೊಳಗಾಗ್ತಾರೆ. ತೆಳುವಾದ ಟೀ ಶರ್ಟ್ ಧರ್ಸೋಕ್ಕೆ ಆಗ್ತಾ ಇರಲ್ಲ, ನಿಪ್ಪಲ್ ಎದ್ದು ಕಾಣಿಸ್ತಾ ಇರುತ್ತೆ. ಇನ್ನು ಹಾಸ್ಟೆಲಲ್ಲಿ ಓದುವಂಥ ಮಕ್ಕಳಿಗೆ ಬೇರೆ ಮಕ್ಕಳು ತಮಾಷೆ ಮಾಡ್ತಾ ಇರ್ತಾರೆ. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಎಲ್ಲರ ಮುಂದೆ ಬಟ್ಟೆ ತೆಗಿಯಕ್ಕೆ ಭಾಳ ಸಂಕೋಚ ಆಗ್ತಾ ಇರುತ್ತೆ. ಸೊ ಈ ಎಲ್ಲ ಮಾನಸಿಕ ತೊಂದರೆಯಿಂದ ಮಕ್ಕಳು ಓದಿನಲ್ಲಿ ಹಿಂದುಳಿಯೋ ಸಾಧ್ಯತೆಯೂ ಇರುತ್ತೆ.
ಡಯಟ್ ಮತ್ತು ವ್ಯಾಯಾಮದಿಂದ ಇದನ್ನ ಸರಿಪಡಿಸಿಕೊಳ್ಳಬಹುದಾ?
ಸೊ ಡಯಟ್ ವ್ಯಾಯಾಮದಿಂದ ಫ್ಯಾಟ್ ಕಂಪೋನೆಂಟ್ ಏನಿರುತ್ತೆ ಅದು ಮಾತ್ರ ಕಡಿಮೆ ಆಗುತ್ತೆ. ಗ್ಲ್ಯಾಂಡ್ಯುಲರ್ ಕಂಪೋನೆಂಟ್ ಅಂತ ಇರುತ್ತೆ, ಅದಕ್ಕೆ ಸಾಮಾನ್ಯವಾಗಿ ಸರ್ಜರಿ ಅವಶ್ಯಕತೆ ಇರುತ್ತೆ. ಸೊ ಈಗ ಶಾಲೆಗೆ ಹೋಗ್ತಿರೋ ಮಕ್ಕಳಲ್ಲಿ ನಾವು ಪೇರೆಂಟ್ಸ್ಗೆ ರಿಯಶೂರೆನ್ಸ್ ಮಾಡ್ತೀವಿ, ಈ ಹಂತದಲ್ಲಿ ಯಾವುದೇ ಥರದ ಚಿಕಿತ್ಸೆ ಅವಶ್ಯಕತೆ ಇರೋದಿಲ್ಲ. ಗಂಟು ಹಾಗೆ ಉಳಿದಿದ್ರೆ ಅದು ಮಾನಸಿಕವಾಗಿ ತೊಂದರೆ ಕೊಡ್ತಾ ಇತ್ತು ಅಂದರೆ ಆವಾಗ ವಿ ಅಡ್ವೈಸ್ ಸರ್ಜರಿ. ಸೊ ಇನ್ನು ಕೆಲವರಲ್ಲಿ ಸ್ಟಿರಾಯ್ಡಿಂದ ಗೈನಕೊಮ್ಯಾಸ್ಟಿಯಾ ಬಂದಿದ್ರೆ ಅವರಿಗೆ ಮಾತ್ರೆಗಳನ್ನೆಲ್ಲ ನಿಲ್ಲಿಸಿರ್ತೀವಿ, 6 ತಿಂಗಳಿಂದ 1 ವರ್ಷ ಕಾದು ನೋಡ್ತೀವಿ. So if the gynecomastia persistent for more than 1 year ಅಂದರೆ ವಿ ಅಡ್ವೈಸ್ ಸರ್ಜರಿ.
ಗೈನಕೋಮಾಸ್ಟಿಯಾ ಸರ್ಜರಿ ಬಗ್ಗೆ ತಿಳಿಸಿ.
ಗೈನಕೊಮ್ಯಾಸ್ಟಿಯಾದಲ್ಲಿ ಗ್ಲ್ಯಾಂಡ್ಯುಲರ್ ಕಂಪೋನೆಂಟ್ ಅಂತ ಇರುತ್ತೆ, ಅದನ್ನು ನಾವು ಸರ್ಜಿಕಲ್ ಎಕ್ಸಿಷನ್ ಮುಖಾಂತರ ತೆಗಿಬೇಕಾಗುತ್ತೆ. ಇನ್ನೊಂದು ಫ್ಯಾಟ್ ಕಂಪೋನೆಂಟ್ ಅಂತ ಇರುತ್ತೆ, ಅದನ್ನು ಲೈಪೋಸೆಕ್ಷನ್ ಮುಖಾಂತರ ತೆಗಿತೀವಿ. Most of the gynecomastia patients ಅಲ್ಲಿ ಎರಡು ಕಾಂಪೊನೆಂಟ್ ಇರುತ್ತೆ, ಅಂದರೆ ಗ್ಲ್ಯಾಂಡ್ಯುಲರ್ ಕಂಪೋನೆಂಟ್ ಮತ್ತು ಫ್ಯಾಟ್ ಕಂಪೋನೆಂಟ್ ಇರುತ್ತೆ. ಸೊ ಇದಕ್ಕೆ ನಾವು ಸಕ್ಷನ್ ಅಸಿಸ್ಟೆಡ್ ಲೈಪೆಕ್ಟಮಿ ಅಂತ ಹೇಳ್ತೀವಿ. ಒಂದು ಚಿಕ್ಕ ಹೋಲ್ ಮುಖಾಂತರ ನಾವು ಸರ್ಜರಿ ಮಾಡ್ತೀವಿ. ಇದರಲ್ಲಿ ಯಾವುದೇ ಕಲೆಗಳು ಇರೋದಿಲ್ಲ.
ಮೋರೋವರ್ ಇದು ಡೇ ಕೇರ್ ಸರ್ಜರಿ ಆಗುತ್ತೆ, ಅವತ್ತೇ ಡಿಸ್ಚಾರ್ಜ್ ಆಗಿ ಹೋಗ್ಬೋದು.
ಸರ್ಜರಿ ನಂತರ ರಿಕವರಿ ಹೇಗಿರುತ್ತೆ? ಎಷ್ಟು ಬೇಗ ಗುಣಮುಖರಾಗಬಹುದು?
Recovery after surgery, from very next day you can resume your desk jobs, ಅಂದರೆ ವರ್ಕ್ ಫ್ರಮ್ ಹೋಮ್ ಎಲ್ಲ ಮಾಡ್ಬೋದು. ಸೊ ಪೂರ್ಣ ರಿಕವರಿಗೆ 1ರಿಂದ 2 ವಾರ ಬೇಕಾಗುತ್ತೆ. ಭಾರ ಎತ್ತೋದಾಗಲಿ, ವ್ಯಾಯಾಮ ಮಾಡೋದಾಗಲಿ, ಚೆಸ್ಟ್ ವರ್ಕೌಟ್ ಎಲ್ಲ ಸಾಮಾನ್ಯವಾಗಿ 1.5 ತಿಂಗಳಿಂದ ಮಾಡ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಗೈನಕೊಮಾಸ್ಟಿಯ ಸರ್ಜರಿ ರಿಸಲ್ಟ್ಸ್ ಪರ್ಮನೆಂಟ್ ಇರುತ್ತೆ. ಪೇಷಂಟ್ ಸೆಲ್ಫ್ ಕಾನ್ಫಿಡೆನ್ಸ್ ಹಾಗೂ ಸೆಲ್ಫ್ ಎಸ್ಟೀಮ್ ಭಾಳ ಹೆಚ್ಚಾಗಿರುತ್ತೆ, ಮುಂಚೆಗಿನ ಭಾಳ ಖುಷಿಯಾಗಿರ್ತಾರೆ. Gynecomastia surgery is one of the most rewarding and gratifying surgery.